ಕ್ಯಾನ್ಸರ್ ರೋಗಕ್ಕೆ ಒಳಗಾಗಿರುವ ರಮೇಶ್ ಖಂಡ್ರೆ ಅವರ ಕುಟುಂಬಕ್ಕೆ ಶಾಲೆಯ ಶಿಕ್ಷಕರಿಂದ ಹಾಗೂ ಗ್ರಾಮಸ್ಥರಿಂದ 25,000 ದೇಣಿಗೆ ಸಂಗ್ರಹವಾಗಿದೆ. ಆರೋಗ್ಯವೇ ಭಾಗ್ಯ, ಆರೋಗ್ಯದ ಹೊರತು ಬೇರೆ ಯಾವ ಸಂಪತ್ತೂ ಇಲ್ಲ. ಆದರೆ ಕೆಲವರ ಪಾಲಿಗೆ ಕೆಲ ಸಂದರ್ಭಗಳಲ್ಲಿ ಸಂಪತ್ತಿಲ್ಲದೆ ಆರೋಗ್ಯವೂ ಇಲ್ಲ. ಇದಕ್ಕೆ ಮೂಲ ಕಾರಣ ಕಿತ್ತು ತಿನ್ನುವ ಬಡತನವೇ ಪ್ರಮುಖ ಕಾರಣವಾಗಿದೆ. ಕಮಲನಗರ ತಾಲೂಕಿನ ಕೊರೇಕಲ್ ಗ್ರಾಮದ ರಮೇಶ್ ಮಾಣಿಕ್ರಾವ್ ಸೂರ್ಯವಂಶಿ, ರಮೇಶ್ ಖಂಡ್ರೆ ಎಂಬ 52 ವರ್ಷದ ಬಡ ಯುವಕ ಭಯಾನಕ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಇದೀಗ ಸಾವು ಬದುಕಿನ ನಡುವೆ ನರಳಾಡುತ್ತಿದ್ದಾನೆ. ಈ ಭಯಾನಕ ರೋಗದಿಂದ ಗುಣಮುಖರಾಗಲು ದೊಡ್ಡ ಕ್ಯಾನ್ಸರ್ ಆಸ್ಪತ್ರೆಗೆ ದಾಖಲು ಮಾಡಬೇಕಾಗಿದೆ. ಇದಕ್ಕೆ ಅಪಾರ ಪ್ರಮಾಣದ ಹಣವೂ ಸಹ ಬೇಕಾಗುತ್ತದೆ. ಆದರೆ ಈ ದುರ್ದೈವಿಗೆ ಪ್ರಥಮ ಚಿಕಿತ್ಸೆಗೆ ಖರ್ಚು ಮಾಡಲು ಸಹ 1 ರೂಪಾಯಿ ಹಣವಿಲ್ಲ. ಇನ್ನು ಆ ದೊಡ್ಡ ಆಸ್ಪತ್ರೆಯ ಖರ್ಚನ್ನ ಭರಿಸುವುದಂತೂ ಅವರಿಂದ ಅಸಾಧ್ಯದ ಮಾತು. ಹೀಗಾಗಿ ಬೀದರ್ ಜಿಲ್ಲೆ ಕಮಲಾನಗರದ ತಾಲೂಕಿನ ಕೊರೇಕಲ್ ಗ್ರಾಮದ ಈ ಬಡಪಾಯಿ ರಮೇಶ್ ಖಂಡ್ರೆಗೆ ಬೇಕಿದೆ ನಿಮ್ಮೆಲ್ಲರ ಸಹಕಾರ. ಆ ಸಹಕಾರಕ್ಕಾಗಿ ಇದೀಗ ಅಂಗಲಾಚುತ್ತಿದ್ದಾನೆ. ನಿಮ್ಮೆಲ್ಲರ ಸಹಾಯಕ್ಕಾಗಿ ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದಾನೆ. ಶಿಕ್ಷಕರಾದ ಸಮೃತ್ ಸರ್, ರಮೇಶ್ ಸಿಂಧೆ ಸರ್ ಹಾಗೂ ತಾನಾಜಿ ಪಾಟೀಲ್ ಅವರು ಸೇರಿಕೊಂಡು ಕ್ಯಾನ್ಸರ್ ಪೀಡಿತ ರಮೇಶ್ ಖಂಡ್ರೆ ಅವರಿಗೆ ಈಗಾಗಲೇ 25,000 ರೂಪಾಯಿ ದೇಣಿಗೆ ನೀಡಿದ್ದಾರೆ. ವೀಕ್ಷಕರೇ, ತಾವು ಸಾಧ್ಯವಾದಷ್ಟು 50ರಿಂದ 500 ರೂಪಾಯಿಗಳವರೆಗೆ ದೂರವಾಣಿ ಸಂಖ್ಯೆಗೆ ಫೋನ್ಪೇ ಅಥವಾ ಗೂಗಲ್ ಪೇಗೆ ಪಾವತಿಸಿ ಬಡಪಾಯಿ ರಮೇಶ್ ಖಂಡ್ರೆ ಅವರ ಜೀವ ಉಳಿಸಲು ನಿಮ್ಮ ಸಹಕಾರ ಅಗತ್ಯವಾಗಿದೆ ಎಂದು ಶಿಕ್ಷಕರು ಇದೀಗ ಮನವಿ ಮಾಡಿಕೊಂಡಿದ್ದಾರೆ. ಈ ಬಡಪಾಯಿ ರಮೇಶ್ಗೆ ಈಗಾಗಲೇ 52 ವರ್ಷ ವಯಸ್ಸಾಗಿದೆ. ಇವನಿಗೆ ಮೂರು ಜನ ಮಕ್ಕಳಿದ್ದಾರೆ. ತಮ್ಮ ಪತ್ನಿಯೊಂದಿಗೆ ಜೀವನ ನಡೆಸುವುದು ತುಂಬಾ ಕಷ್ಟಕರವಾಗಿದ್ದರಿಂದ ಕೊರೇಕಲ್ ಸಹಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ರಮೇಶ ಸಿಂಧೆ ಸರ್ ಹಾಗೂ ಅವರ ಗೆಳೆಯರಾದ ಸಮೃತ್ ಸರ್ ಹಾಗೂ ತಾನಾಜಿ ಪಾಟೀಲ್ ಅವರು ಸೇರಿಕೊಂಡು ಈ ಬಡಪಾಯಿ ರಮೇಶರಿಗೆ ಸಹಕಾರ ಮಾಡುತ್ತಿದ್ದಾರೆ. ಯುವಕನೊಬ್ಬನ ಜೀವ ಉಳಿಸಬೇಕೆಂದು ಕೋರಿದ್ದಾರೆ. ರಮೇಶ್ ಸಿಂಧೆ ಸರ್ ಅವರ ದೂರವಾಣಿ ಸಂಖ್ಯೆ 9880679038 ಹಾಗೂ ಸಮೃತ್ ಸೂರ್ಯವಂಶಿಯವರ ದೂರವಾಣಿಯ ಸಂಖ್ಯೆ 9741613706 ಹಾಗೂ ತಾನಾಜಿ ಪಾಟೀಲ್ ಕೊರೇಕಲ್ ದೂರವಾಣಿ ಸಂಖ್ಯೆ 9730355658. ಈ ನಂಬರ್ಗೆ ಧನ ಸಹಾಯ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಅಥವಾ ನೇರವಾಗಿ ಬಡಪಾಯಿ ರಮೇಶ್ ಖಂಡ್ರೆ ಅವರಿಗೆ ಹಣ ಹಾಕುವವರು ಅವರ ಬ್ಯಾಂಕ್ ಖಾತೆಯ ಸಂಖ್ಯೆ 0447101012461, IFSC code CNRB0000447, Canara bank, Kushnur taluk. ಈ ಖಾತೆಗೆ ಜಮೆ ಮಾಡಲು ಕೊರೇಕಲ್ ಸರ್ಕಾರಿ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳಾದ ರಮೇಶ್ ಶಿಂದೆ ಅವರು ಮನವಿ ಮಾಡಿಕೊಂಡಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಾರಂಜಾ ಎಕ್ಸ್‌ಪ್ರೆಸ್.
ನಮ್ಮ ಊರು ಕೋರೆಕಲ್, ತಾಲೂಕಾ ಕಮಲ್ನಗರ್. ನಾನು ರಮೇಶ್ ಶಿಂದೆ, ಮುಖ್ಯಾಧ್ಯಾಪಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋರೆಕಲ್. ನನಗ ನಮ್ಮ ಸಮೀಪ ಮಿತ್ರ ಶ್ರೀ ಸಮರಥ್ ಸರ್ ಮುಖಾಂತರ ರಮೇಶ್ ಮಾಣಿಕರಾವ್ ಸೂರ್ಯವಂಶಿ ಇವರು ಒಂದು ಭಯಾನಕ ಕಾಯಿಲೆಯಿಂದ ಬಳಲುತ್ತಿದ್ದರು. ಸಮರಥ್ ಸರ್ ಕಡೆಯಿಂದ ನನಗೆ ಗೊತ್ತಾಗೋಣ ನಾನು ಹಾಸ್ಪಿಟಲ್ ಹೋದ. ಅದು ಹಾಸ್ಪಿಟಲ್ ಹೋದ ನಂತರ ಅದು ಕಾಯಿಲೆ ಮತ್ತೆ ಕ್ಯಾನ್ಸರ್ ಅದ ಅಂತ ನಮಗೆ ಗೊತ್ತಾದಾಗ ಇವ್ರದ್ದು ಪರಿಸ್ಥಿತಿ ಪಾಪ ಬಹಳ ಕಡು ಬಡು ಸರ್. ಇವ್ರಿಗೆ ಮೂರು ಕೂಸುಗಳು ಮೂರವ, ಹೊಲ ಇಲ್ಲ, ನೆಲ ಇಲ್ಲ, ಆಸ್ತಿ ಇಲ್ಲ, ಏನ್ ಬಿ. ಅವ್ರಿಗೆ ಬೀದರ್ ಬರಬೇಕು, ದವಾಖಾನೆ ತೋರಿಸ್ಬೇಕಂದ್ರೂ ಒಂದು ಯಾವ್ದನ್ನೂ ದುಡ್ಡು ಇಲ್ಲ, ಎಲ್ಲರ ಕಡ ತಗೊಂಡೇ ಮಾಡಬೇಕು. ಅಂತ ಪರಿಸ್ಥಿತಿದಾಗ ಇವ್ರು ರಿಪೋರ್ಟ್ ಮಾಡ್ರಿ ಅಂತ ಡಾಕ್ಟರ್ ಹೇಳಿದಾಗ ವಾಪಸ್ ಹೋಗೋ ತಯಾರಿ ಮಾಡ್ತಾ ಇದ್ರು. ಅವಾಗ ನಾವು ಅವರಿಗೆ ನಮ್ಮ ಎಲ್ಲ ಮಿತ್ರರು ತಾನಾಜಿ ಪಾಟೀಲು, ಸಮರಥ್ ಸರು, ನಾನು, ಸಂಜು ಸರು, ಇವರೆಲ್ಲರೂ ಕುಂತಿ ಅವ್ರಿಗೆ ಧೈರ್ಯ ತುಂಬಿ ರಿಪೋರ್ಟ್ ಮಾಡ್ಲಾಕ ಹೇಳಿ, ರಿಪೋರ್ಟ್ ನಾವೇ ನಮ್ಮ ಕಡೆಯಿಂದ ರಿಪೋರ್ಟ್ ಮಾಡ್ಲಾಕ ಹೇಳಿ ರಿಪೋರ್ಟ್ ತರಿಸ್ದೆವು. ಅದ್ರಾಗ ಮತ್ತೆ ಇಷ್ಟು ಅದು ಕ್ಲಿಷ್ಟ ರೋಗ ಅದ ಅಂತ ಗೊತ್ತಾದ ನಂತರ ನಾವು ಏನು ಮಾಡ್ಬೇಕೀಗ ಮುಂದೆ ಅಡ್ಮಿಟ್ ಆಗ್ಲಕ್ಕೂ ಇವ್ರ ಬಳಿ ವ್ಯವಸ್ಥೆ ಇದ್ದಿಲ್ಲ. ಅದಕ್ಕೆ ಮುಂದೆ ನಾವು ಏನು ನಮ್ಮ ಗ್ರಾಮಸ್ಥರಿಗೆ ಅಥವಾ ನಮ್ಮ ಸರ್ಕಾರಿ ನೌಕರ ಸಂಘದ ಕೋರೆಕಲ್ ವತಿಯಿಂದ ನಾನು, ಸಮರಥ್ ಸರು, ತಾನಾಜಿ ಪಾಟೀಲು, ಸಂಜು ಸೂರ್ಯವಂಶಿ ಇವರು ಆಹ್ವಾನ ಮಾಡಿ ಎಲ್ಲವರಿಗೆ ಪರಿಸ್ಥಿತಿ ತಿಳಿಸಿ ಹೇಳಬೇಕು ಮತ್ತು ದುಡ್ಡು ಕಲೆಕ್ಷನ್ ಮಾಡಿ ಕೊಡಬೇಕು ಅಂದು ನಾವು ವಾಟ್ಸಪ್ ಮ್ಯಾಲು ಎಲ್ಲ ಗ್ರೂಪ್ ಮ್ಯಾಲು ನಾವು ಮೆಸೇಜ್ ಕಳಿಸಿದಾಗ ನಮಗೆ ಒಳ್ಳೆ ಪ್ರಕಾರ ನಮ್ಮ ಊರ್ದವ್ರು ನಮಗೆ ಸಹಕಾರ ಮಾಡಿದಾರ. ದೊಡ್ಡ ಮನಸ್ಸಿನ ತೋರಿಸಿ ಸುಮಾರು 25,000 ರೂಪಾಯಿ, 25,000 ರೂಪಾಯಿ ಏಳ್ತನ ಕಲೆಕ್ಷನ್ ಆಗ್ಯದ. ಆ ಕಲೆಕ್ಷನ್ ಆಗಿದ್ದ ದುಡ್ಡು ನಾವು ನಿಮ್ಮ ಎದುರು ಇವತ್ತು ನಿಮ್ಮ ಮುಖಾಂತರ ಕ್ಯಾಂಡಿಡೇಟ್ ಶ್ರೀ ರಮೇಶ್ ಮಾಣಿಕ್ ಸೂರ್ಯವಂಶಿ ಇವರಿಗೆ ಕೊಡ್ತಾ ಇದ್ದೀವಿ. ಮತ್ತೊಂದು ಈಗ ಮತ್ತೆ ಇವರಿಗೆ ಅಡ್ಮಿಟ್ ಮಾಡೋದು ವಿಚಾರ ಮಾಡತ್ತಿದ್ದೀವಿ. ಈಗ ಏನು ಮಹಾರಾಷ್ಟ್ರದಾಗ ಅಡ್ಮಿಟ್ ಮಾಡಬೇಕು ಅಥವಾ ಕರ್ನಾಟಕದಾಗ ಅಡ್ಮಿಟ್ ಮಾಡಬೇಕು, ಎಲ್ಲ ಕಡೆ ವಿಚಾರ ಮಾಡಿ ಈಗ ಅವ್ರಿಗೆ ನಾವು ಡಿಸಿಷನ್ ತಗೋತೀವಿ. ಇಮಿಡಿಯೇಟ್ ಅವ್ರಿಗೆ ಅಡ್ಮಿಟ್ ಮಾಡೋದದ. ಅದಕ್ಕೆ ಇವತ್ತು ಜಮಾ ಆಗಿನ ದುಡ್ಡು ನಿಮ್ಮ ಎದುರು ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ತಾವು ಮತ್ತೊಂದು ಸಲ ನಿಮ್ಮ ವಾಹಿನಿಯಿಂದ ಮತ್ತೊಂದು ಸಲ ಎಲ್ಲ ಜನರಿಗೆ ಆಹ್ವಾನ ಮಾಡಬೇಕು. ಮತ್ತೊಂದು ಸಲ ಇವ್ರದ್ದು ಅಕೌಂಟ್ ನಂಬರ್ ಸೇರಿಸಿ ಅಥವಾ ಗೂಗಲ್ ಪೇದಾಗ ಅಥವಾ ಫೋನ್ ಪೇದಾಗ ಮತ್ತು ದುಡ್ಡಿಂದ ಜರೂರತ್ ಬೀಳ್ತದ, ಮತ್ತೂ ಮದತ್ ಮಾಡ್ರಿ ಅಂತ ನಾನು ವೈಯಕ್ತಿಕ ನಾನು ನಮ್ಮ ಫ್ರೆಂಡ್ ಇದ್ದಾರ ಅದ್ರ ಕಡೆಯಿಂದ ನಾನು ಮತ್ತೊಂದು ಸಲಾನು ಎಲ್ಲ ಜನರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇವ್ರದ್ದು ಅಕೌಂಟಿಗೆ ಮತ್ತೆ ದುಡ್ಡು ಹಾಕಬೇಕು. ಇದು ದೊಡ್ಡ ದೇವರದ ಕೆಲಸ ಅಂತ ತಿಳ್ಕೊಂಡು ನೀವು ಹೆಲ್ಪ್ ಮಾಡಬೇಕು. ಗರೀಬ್ ಜನರಿಗೆ ಮಾಡಿಂದು ಯಾವಾಗಲೂ ಇದು ಆಗಲ್ಲ, ಅದು ಒಳ್ಳೇದೇ ಆಯ್ತದ, ಎಲ್ಲರಿಗೆ ಒಳ್ಳೇದಾಯ್ತದ. ಇಷ್ಟು ಹೇಳಿ ನಾನು ತಾನಾಜಿ ಪಾಟೀಲ್ ಮತ್ತು ಸಮರಸ್ ಸರ್ ಅವರಿಗೆ ವಿನಂತಿ ಮಾಡ್ತೀನಿ, ದುಡ್ಡು ಹಸ್ತಾಂತರ ಮಾಡಬೇಕಂತ ವಿನಂತಿ ಮಾಡ್ತೀನಿ.
ಅಣ್ಣ.
ಎಲ್ಲ ಆತ್ಮೀಯರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಇನ್ನು ಮುಂದೆ ಕೋರಿಕಲ್ ಗ್ರಾಮಸ್ಥರು ರಮೇಶ್ ಮಾಣಿಕರಾವ್ ಸೂರ್ಯವಂಶಿ ಅವರಿಗೆ ಸಹಾಯ ಮಾಡಿದಾಗ ಎಲ್ಲರಿಗೆ ನಾನು ಕೂಡ ನನ್ನ ವೈಯಕ್ತಿಕ ಧನ್ಯವಾದವನ್ನು ಹೇಳಿಸಿ, ಮತ್ತು ಮುಂದೆ ಯಾರು ಸಹಾಯ ಮಾಡುವಂಥವ್ರು ದಯವಿಟ್ಟು ನಾವು account number 047101012461,
IFC
IFC code CNRS000000447, Canara Bank Thana Kusnur. ಈ ಅಕೌಂಟ್ಗೆ ತಾವು ಯಾರು ಸಹಾಯ ಮಾಡೋರು ಈ ಅಕೌಂಟ್ಗೆ ನಾವು ಶೇರ್ ಮಾಡ್ಬೋದು ಅಂತೇಳಿ ತಮ್ಮ
ಗೂಗಲ್ ಮಾಡೋದು ನಿಮ್ಮ ಅಕೌಂಟ್, ಗೂಗಲ್ ಪೇ ನಿಮ್ಮ ಅಕೌಂಟ್ ನಂಬರ್ ಹೇಳಿ.
ಗೂಗಲ್ ಪೇ ಬೇಕಾದ್ರೆ ನಮ್ಮ ಸಾಯಂತ ರಮೇಶ್ ಶಿಂದೆ ಸರ್ ಅವ್ರ ನಂಬರ್ ಇದೆ 988
988 067 9038.
ಓಕೆ,
ಈ ಫೋನ್ ಮೂಲಕ ಮುಖಾಂತರ ತಾವು ಸಹಾಯ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳಿ.
thank you.
तुम्ही या पाठीमागे या.
आजपर्यंत दिल त्या लोकांना.
सर्व आतापासून जी मंडळी जे मैत्रीच्या नात्यानं रमेश यांना देणगी दिलेली आहे, कोणी 1000 500 रुपये, कोणी 200 रुपये, सर्व कोरेकल वासियांचं व नागोबा ग्रुपमधील सर्व मित्रांचं खूप खूप धन्यवाद. आणि तसेच नमस्कार, मी तानाजी राजेंद्र पाटील, मुक्काम कोरेकल, तालुका कमलनगर, जिल्हा बीदर. आमच्या गावातील एक गरीब असा रमेश सूर्यवंशी यांना कॅन्सर झालेला आहे. आमच्या ग्रुपमध्ये सर्व मित्राकडून 25,000 अशी देणगी मिळालेली आहे. सर्वांना विनंती आहे की मानव जीवन जगत असताना सर्वात वाईट गोष्ट म्हणजे गरिबी. असेच गरिबीपायी रमेश यांचा या ठिकाणी बळी जात आहे. तर रमेश यांना वाचवण्याची जिम्मेदारी प्रत्येक माणसाची आहे. त्यासाठी मी सर्वांना आव्हान करतो की होता होईल तेवढं ह्या रमेश यांच्या लहान लहान मुलाला बघून तरी सर्वांनी काहीतरी देणगी द्यावं आणि काही तुम्हाला थोडंसं देणगी दिलं तर कुठं तुम्हाला कमी पडणार नाही. आणि या लहान लहान मुलाचा आशीर्वाद सर्व जेणे जेणे देणगी देतील त्यांना कुठंतरी परमेश्वर आशीर्वाद देईल अशी मी त्यांना विनंती करतो. आणि सर्वांना एक बार आव्हान करतो की रमेश हा खूप प्रेमळ आणि चांगला माणूस आहे, एक माणुसकी जपणारा माणूस आहे. आज रमेशवर खूप मोठा संकट आलेला आहे, तरी रमेशला वाचवण्याची जिम्मेदारी सर्व आपल्या मानवाची आहे. सर्व जे माणुसकी जपतात असं सर्वांना मी अजून एकदा आव्हान करतो. आणि रमेश यांचं अकाउंट नंबर आहे, तसंच त्यानंतर रमेश यांच्या अकाउंटवर सर्वांनी पैसे शेअर करावं, नाहीतर गुगल पे फोनपे मिळून म्हणून 999730355658 ह्या नंबरवर गुगल पे अथवा फोनपे ह्याच्यावर सुद्धा पैसे देणगी द्यावं अशी मी त्यांना विनंती करतो. जय हिंद.